ಆ ಪಾದಗಟ್ಟಿ ಬರೋಬರಿ ಬರ್ತದೆ.
ಏಯ್ ಪಿ ಏಯ್ ಬರ್ರಿ ಕಡೆ ಬರ್ರಿ.
ಇಲ್ಲಿ ಬರ್ತದ್ರಿ ಅದು ಹೈವೇ.
ನಮ್ಮೂರ್ಯಾರ ಗೊತ್ತು ನಮ್ಗ, ನಮ್ಮೂರ ನೀರ.
ಸರಿ
ಸರಿ ಸರಿ.
ಹಾಂ ಸರ್, ಬರ್ರಿ.
ಬರ್ರಿ ಸರ್, ಇಲ್ಲಿ ಬರ್ರಿ. ಗೌಡ್ರಪ್ಪ ಸರ್, ಮುಂದೆ ಬರ್ರಿ. ಗೌಡ್ರ ಜರ ಸರ್ ಬಾಯ್
ಏ ಪಿ ಏ ಏ
ಯಾಕೋ?
ಮುಳದಿಯೋ
ಇಲ್ಲ, ಕಮ್ಮಿ ಇದೆ.
ಕಡಿಮೆ
ಈಗ ಇರೋದು ಸರ್ ಮೊದಲು. ಹ್ಞೂ,
ಏನೇನ ಶೀನಿದೆ ಭಾಳ ಹೇಳಕತ್ತಾರಲ್ರಿ ನೀರು ನಿನ್ನ.
ಅದೇ ನೀರು ಜಾಸ್ತಿ ಇದೆ ರೀ, ಬಿಟ್ಟು ಮೊದಲ ಒಂದೇ ಲಕ್ಷ ಇದೆ ಅದು. ಹ್ಞೂ,
ಅಂದ್ರು ಇದು ಏನ್ ಮಾಡಿದ್ವಿ ನಾವು ಇಪ್ಪತ್ತ್ ಮೂರನೇ ತಾರೀಕಿನ ದಿನ ಗೇಟ್ ಎಲ್ಲ ಮೊದಲೇ ನಂಗೆ ತೆಗಿಸ್ಬಿಟ್ಟಿದ್ವಿ. ಹೋದ್ ಸಲ ಏನು ಇಫೆಕ್ಟ್ ಆಗಿತ್ತಲ್ಲ, ಈ ಸಲ ಅದು ಇಫೆಕ್ಟೇ ಮಾಡಿಬಿಡ್ಲಿಲ್ಲ ನಾವು.
ಅದು ಬಿಚ್ಚಿತ್ತಿರ ಮನೆ ಆಗೈತಿ.
ಅದಕ್ಕೆ ಅವ್ರು ಶುಗರ್ ಫ್ಯಾಕ್ಟ್ರಿಗೆ ಇದ್ದಾರೆ, ಎಲ್ಲರಿಗೆ ಕರೆದು ಮತ್ತೆ ಇರಿಗೇಷನ್ ಸೆಕ್ರೆಟರಿ ಕುಲಕರ್ಣಿ ಅಂತ ಹೇಳಿದಾರೆ, ಅವ್ರಿಗೆ ಹೇಳಿ ಏನೆಲ್ಲ ಎಮ್ ಡಿ ಹೇಳಿ ಅದು ಗೇಟ ಖುಲ್ಲ ಮಾಡಿಸ್ತಾರೆ.
ಇದು
ಇಲ್ಲ ಅಂದ್ರೆ ಹೋದ್ ಸರ್ತಿ ಹಂಗೆ ಭಾಳ ತ್ರಾಸ ಆಗ್ತೈತಿ. ಅದೊಂದು ಶಾಣತನ ಮಾಡಿದವ್ರು ಅದು ಮಾಡಿ ಮರುದಿನ ಇಂಡಿಯನ್
ನೋಡ್ರಿ, ಸ್ವಲ್ಪ ಬಂದ್ರೆ ಪರಿಹಾರ ಬಂದಿರ ಸಹಿತ ನೋಡ್ರಿ ಸರ್. ಈ ಭಾಗ ಅವ್ರು ಹೊಸಲು ಬಂದರು, ಆಚೆ ಕಡೆ ಮಡು ಬಂದವ್ರಿ ಪರಿಹಾರ ಶಿಶಿರ್ತನ ಮತ್ತೆ ನಮಗೆ ಬಂದಿಲ್ಲ ರೀ.
ಈ ಭಾಗ ಕೊಟ್ಟ ಪರಿಹಾರ ಶಿಶಿರ್ತನ ಬಂದವ್ರಿ. ಮತ್ ಮೇಯರ್ದಾಗ ಒಂದ್ ತೊಡೆ ಬಂದವ್ರಿ, ಬಂದವ್ ಬಂದವ್ರಿ
ಏ ಭಯ ಬಂದಿಲ್ಲ.
ತಲೆ
ಬಂದವ್ರಿ ಮೇಯರ್ದಾಗ ಒಂದ್ ತೊಡೆ ಬಂದವ್ರಿ ನಮಗಿಲ್ರಿ. ಮತ್
ಚಿಕ್ಕಮಗಳೂರು ಕಡೆ ಫೋಟೋ ಹಾಕ್ತೆ
ಇವೇನಿಲ್ಲ.
ಏನೆಲ್ಲ
ಅವ್ರದ್ದು ಬೊಟ್ಟಿ ಬರ್ಲಿಕ್ಕೆ ಅದಕ್ಕೆ.
ಏನೆಲ್ಲ ಎಮ್ಡಿತ್ತವ್ರು ಏನೆಲ್ಲ ಎಮ್ಡಿತ್ತು ಈಗ ಒಟ್ಟ ನಿಮ್ಮಲ್ಲಿ ಹಾನಿ ಆದದ್ದು ಮನಿಗಳು
ಮನೆಗಳು ಅಂದ್ರೆ ನಮ್ಗೆ ಭಕ್ತ ಒಂದ್ ಎರಡು ರೋಡ್ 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 ಭಾಳ ಭಾಳ ಹೈರಾಣ. ಒಂದ್ ಹತ್ತಕ್ಕ ತಿರ್ಕೊಂಡ್ರು ಯಾರೂ ಹೋಗದ ಮಣ್ಣಿಗೆ ಹೋಗ್ಲಿಲ್ಲ.
ಮಣ್ಣಿಗೆ ಹೋಗಿಲ್ಲ.
ತಿಳ್ಕೊಂಡ್ರ
ಅವ್ರು ತಿರ್ಕೊಂಡ್ರು.
ತಿರ್ಕೊಂಡ್ರು ಯಾರಿಗೂ ಒಟ್ಟು ಹೊಲಕ್ ಸ್ವಲ್ಪ ಏನು ಬರ್ಲಿಲ್ಲ.
ಮಣ್ಣಿಗೆ ಹೋಗೋದಾಗಲಿಲ್ಲ ಮಳೆ ರೀ.
ಇಟ್ಟು ಇಟ್ಟಿದ್ರು ಹೆಣ್ಮಕ್ಳು ಹೋಗ್ಲಿಲ್ಲ. ಅದೇ ಬೇಗರು ಬಿದ್ರು ನಾವೇ ಒಂದ್ ನಾಲ್ಕು ಮಂದಿ
ಅದು ಮಳೆ ಹತ್ತಿತ್ತಂತೇಳಿ ನಿಮ್ಗೆ
ಮಳೆ ಮಳೆ
ಹೌದೇನದ
ತಿಳಿಸ್ಲಿಲ್ರಿ ಅದು ಅವತ್ತ ಹೋಲಿಕೆ ಬರ್ರಿ.
ಐತಿ, ಮಳೆ ಐತಿ.
ಮೇನ್ ಇಲ್ರಿ ಮಳೆ.
ಎಷ್ಟು ಕೆಲಸ
ಏನ್ ಆರಾಮಿರ್ಲಿಲ್ಲ ಏನೇ?
ಆರಾಮ್ ಇದ್ದಿತ್ತು.
ಸೈಲೆಂಟ್ ಸೈಲೆಂಟ್.
ಹಲೋ
ಓ ಆಟ ಬರ್ಬೇಡ್ರಿ.
ಹಲೋ,
ಬಂದು ಮಾಡಿದ್ರೆ
ನಮಸ್ಕಾರ ಎಮ್ ಡಿ ಅವ್ರ. ನಾ ಇಲ್ಲಿ ಚಿಕ್ಕಮಗಳೂರ್ದಾಗ ಇದೀನು. ನಿಮ್ ಕಡೆ ಗುಲ್ಬರ್ಗ ಜಿಲ್ಲಾ ಅಫಜಲ್ಪುರ ತಾಲೂಕು ಹಿರೇಮಣೂರ್ ಅದಲ್ಲ, ಅದ್ರ ಇದ್ರಿಗೆ ನಮ್ ಕಡೆ ಒಂದು ಚಿಕ್ಕಮಗಳೂರು ಅದ ನನ್ನ ಕಾನ್ಸ್ಟಿಟ್ಯೂನ್ಸಿದು.
ಚಿಕ್ಕಮಗಳೂರು
ಇಲ್ಲಿ ಇಲ್ಲಿ ಏನಾಗ್ಯದ ನಿಮ್ದು?
ನೀವು ಸರಿ.
ಏನು ಸಣ್ಣ ಬ್ಯಾರೇಜ್ ಆಯ್ತಲ್ಲ, ಬ್ಯಾರೇಜ್ ಆದ ಬಳಿಕ ಏನ್ ಇಲ್ಲಿ ಇದೇನ ಸಬ್ಮರ್ಜ್ ಆಗ್ಯದಲ್ಲ ಈ ಭೂಮಿಗಳು, ಇವ್ರಿಗೆ ಪರಿಹಾರ ಬಂದಿಲ್ರಿ. ಅವ್ರಿಗೆ ಇನ್ನೊಂದ್ ಏನಂದ್ರೆ ಅಚ್ಚಿ ಕಡೆ ಗುಲ್ಬರ್ಗ ಸೈಡ್ ನಿಮ್ ಕೆ ಎನ್ ಎಲ್ ಆಫೀಸ್ ಅದ, ನೀವೆಲ್ಲ ಅಫಜಲ್ಪುರ ತಾಲೂಕು ಅಂದ್ರೆ ಎಲ್ಲಾ ಹಳ್ಳಿಗಳಿಗೆ ಕೊಟ್ಟಿರಿ. ನಮ್ಮಲ್ಲಿ ಇಂಡಿ ತಾಲೂಕದ ಏನೋ ಒಂದು ನಾಲ್ಕೈದು ಹಳ್ಳಿ ಅದಾವ, ರಾಡಿಗೆ ಅಲ್ಲಿ, ಮಿರಿಗೆ ಅಲ್ಲಿ, ಮುಯ್ಯಾರ ಆಗ್ಲಿ, ಚಿಕ್ಕಮಗಳೂರು ಆಗ್ಲಿ, ಅದ್ರ ಕಡೆ ಆಗ್ಲಿ ನೀವು ಕೊಟ್ಟೇ ಇಲ್ಲ.
ಮುಯ್ಯಾರ ಬ್ಯಾಡಗಿರಿ ಬ್ಯಾಡಗಿ ಅದ್ರ ಕಡೆ.
ಇದೇನು ಸರ್ ತಾರತಮ್ಯ ಆಗ್ತದೆ ನಾಳೆ. ಇದು ಏನ್ ಇದು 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 ಬಹಳ ಮಿಸ್ ಮ್ಯಾನೇಜ್ಮೆಂಟ್ ಅನ್ಸ್ಲಾತದ. ಈ ಫ್ಲಡ್ ಸಿಚುವೇಶನ್ ಮುಗಿದ ಬಳಿಕ ಇಲ್ಲಿ ಏನ್ ಇವ್ರಿಗೆ ನಿಜವಾಗಿ ತೊಂದರೆ ಆಗ್ಯದಲ್ಲ, ಇವ್ರಿಗೆ ಇವ್ರ ಇವ್ರ ಇವ್ರಿಗೆ ಭೂಮಿ ಏನ್ ಕಳ್ಕೊಂಡಾರ, ಏನ್ ಸಬ್ಮರ್ಜ್ ಆಗ್ತದ ಈ ಸೊನ್ನ ಬ್ಯಾರೇಜ್ ದಿಂದ, ಬ್ಯಾಕ್ ವಾಟರ್ದಿಂದ ಏನ್ ತೊಂದರೆ ಆಗಿ ಭೂಮಿ ಮುಳುಗ್ತಾವ, ಅದ ಆಲ್ರೆಡಿ ಸರ್ವೆ ಆಗ್ಯದ. ಸರ್ವೆ ಆಗಿ ಪರಿಹಾರ ಕೊಡ್ಬೇಕು ಬರೇ. ಆ ಪರಿಹಾರ ಕೊಡೋದು ಉಳಿದ್ ಬಿಟ್ಟ ಅದೊಂದು ಜಲ್ದಿ ಮಾಡ್ರಿ. ಹ್ಮ್ ನೀವು ಡಿಲೇ ಮಾಡಿದ್ರೆ ಮತ್ತೆ ನನಗೆ ರೀಸರ್ ರೀಸರ್ವೆ ಮಾಡಿ ಮತ್ತೆ ಇವತ್ತಿನ ರೇಟ್ ಹಚ್ಕೊಂಡು ಕೊಟ್ಟಿರ್ತೀವಿ ನಾವು. ಸುಮ್ಮನೆ ನೀವು ಈಗ ಒಂದ್ ತಿಂಗಳ ಎರಡು ತಿಂಗಳದಾಗ ಜಲ್ದಿ ಕೊಟ್ರಿ ಅಂದ್ರೆ ಮುಂದಿನ ಸಮಸ್ಯೆ ಆಗಂಗಿಲ್ಲ. ಅದರ್ವೈಸ್ ಮತ್ತೆ ನಾ ಇವತ್ತಿನ ಪ್ರಚಲಿತ ವಿದ್ಯಮಾನಕ್ಕೆ ಮತ್ತೆ ನೀವು ರೀಸರ್ವೆ ಮಾಡ್ಲಕ್ಕೆ ಹಚ್ತೇವೆ ನೋಡ್ರಿ. ಹ್ಮ್ ಕ್ಲಿಯರ್ ಮಾಡ್ರಿ ಸ್ವಲ್ಪ. ಹಾ, ಆಮೇಲೆ ಆ ಗೇಟ್ ಅಂದ್ರು ಹಂಗೆ ಓಪನ್ ಇರ್ಲ್ರಿ. ಅಲ್ಲಿ ನಾ ಇನ್ನ ಹೊಳದಂಡೆಗೆ ಇನ್ನ ಇನ್ನಾನು ಸೀನಾ ಕ್ಯಾಚ್ಮೆಂಟ್ ಮಳಿ ಅದ ಹೇಳ್ಯಾರ, ಇನ್ನಾನು ಬರ್ಲಾಗತ್ತ. ಮತ್ ಸೋಲಾಪುರ ಬಿಜಾಪುರ ಹೈವೇ ಮತ್ತೆ ಬಂದಾಗ್ಯದ ಮುಂಜಾನೆ ಏಳು ಗಂಟೆಯಿಂದ. ಸೊ ಹಿಂಗಾಗಿ ಇನ್ನಾನು ಮತ್ತೆ ಇದು ಫ್ಲಡ್ ಇನ್ನ ಇವತ್ತೊಂದ್ ದಿವ್ಸ ಇರ್ತದ. ಅದಕ್ಕೆ ನೀವು ಆ ಏನು ಸೊನ್ನೆ ಗೇಟ್ ಅವತ್ತು ತೆಗೆದು ನಿರ್ಣಯ ಮಾಡಿದ್ದೇವೆ, ಅದು ಇನ್ನೊಂದಿಟ್ಟು ಕಂಟಿನ್ಯೂ ಇರ್ಲಿ ಹಂಗೆ ಅದು. ಹ್ಮ್
ಎದುರುಗೌಡ್ರ ಆ ಸಂಗಮೇಶ್ವರ ಹಾದಿರಿ ನೋಡ್ರಿ, ಅವ್ನು ಬಿದ್ದಿ ಮೊನ್ನೆ ಟ್ರ್ಯಾಕ್ಟರ್ ಡಬ್ಬಿದ್ರೆ ಒಂದು ಐದಾರು ಏಳು ಎಂಟು
ಈಗ ಅದೇ ಹೇಳತ್ತೇವ್ರಿ.
ಎಂಟು ಹತ್ತು ಅದಕ್ಕೆ
ಸಹಿಸಿದ್ದೇವ್ರಿ. ಅದು ನೋಡ್ರಿ ನೋಡ್ರಿ ಅರ್ಧ
ನಾಲ್ಕು ಕಿಲೋಮೀಟರ್ ಅದ, ನಾಲ್ಕು ಕಿಲೋಮೀಟರ್
ಐದೈದು ಕಿಲೋಮೀಟರ್, ಮೂರ್ ನಾಲ್ಕು ಕಿಲೋಮೀಟರ್ ಆದ್ರ ಗೌಡ್ರ. ಅದೇ ನಮ್ಮ ದತ್ತಪ್ಪ
ಅದು
ಈ ತಾಲೂಕ್ ಪಂಚಾಯತ್ ಹೆಡ್ ಅದಾಗ ಮೂರ್ ಹೆಸರು ಬರ್ಕೊಂಡ್ರಿ.
ಡಾಂಬ್ರಿ ಆಗ್ಬೇಕ್ರಿ ಗೌಡ್ರ, ಅದು ಡಾಂಬ್ರಿ ಆಗ್ಬೇಕ್ರಿ ಗೌಡ್ರ.
ನಿನ್ನೆ ಆ ಮಿರ್ಗಿ ಹೆಣ್ಮಕ್ಳು ಬಂದ್ ಕೂತಿದ್ರಲ್ಲ ಆ ರೋಡ್,
ಬರ್ಕೊಂಡಿಲ್ಲ ಗೌಡ್ರ.
ಹ್ಞೂ, ಎರಡು ನೋಡ್ರಿ.
ಆಮೇಲೆ ಅಡಿಗೆ ಒಳಗ ಅಲ್ಲೇನು ಹಿಂಗ ಮಗಲ್ ಇತ್ತಲ್ಲ ಮಠಕ್ಕೆ ಹೋಗೋಳಗ ಅದೊಂದು ಅದೊಂದು ರೋಡ್. ಇಲ್ಲಿ ಚಿಕ್ಕಮಗಳೂರ್ದಾಗ ಒಂದ್ ಹೇಳ್ರಿ.
ಸಂಗಮೇಶ್ವರ ವಸ್ತಿ ಮಾಡ್ತಾರೆ.
ಸಂಗಮೇಶ್ವರ ವಸ್ತಿ
ಸಂಗಮೇಶ್ವರ ಸಂಗಮೇಶ್ವರ ವಸ್ತ್ರಿ.
ಮೇನ್ ಅದೇ ಅದು.
ಮಾಡೋಣ, ಎಲ್ಲ ಊರಿಗೆ ಒಂದೊಂದರ ಮಾಡ್ಬೇಕು ನಾವು.
ಸಂಗಮೇಶ್ವರ ವಸ್ತಿ ಮಾಡ್ರಿ.
ಸಂಗಮೇಶ್ವರ ರೋಡ್.
ಹ್ಞೂ,
ಸಂಗಮೇಶ್ವರ ವಸ್ತಿ ಮಾಡಿ ಗೌಡ್ರಿ.
ಸಂಗಮೇಶ್ವರ
ಸಂಗಮೇಶ್ವರ
ಸಂಗಮೇಶ್ವರ ವಸ್ತಿ ಅದು ಒಂದು ನೋಡ್ರಿ ಸರ್.
ನಿಮ್ ನಿಮ್ಮ ಬೇಡಿಕೆ ಎಲ್ಲ ಇದ್ದು ಯೋಗ್ಯ ಅದಾವ.
ಡಾಂಬ್ರಿ ಆಗ್ಬೇಕ್ರಿ ಗೌಡ್ರ,
ಹ್ಞೂ,
ಆದ್ರೆ ನಮಗ್ ಕೂಡ್ಲಕ್ಕ ಒಂದೊಂದು ಊರ್, ಈಗ ಹನ್ನೆರಡು ಊರು, ಹನ್ನೆರಡು ಊರಾಗ ಒಂದೊಂದರೆ ಇಲ್ಲಿ ಕಂಡಕ್ಟರ್ ಮಾಡಿ ಎರಡು ಸಾಲಿ ಮಾಡಿ ಕೊಟ್ಟೇವೆ ನಮ್ಮಲ್ಲ.
ಡಾಂಬ್ರಿ ಆಗ್ಬೇಕ್ರಿ ಗೌಡ್ರ. ಮಾಡಿ ಇವೆಲ್ಲ ಇಲ್ಲಿ ಇನ್ನ ಎರಡು ಇಲ್ಲಿ ಇನ್ನ ಎರಡು ಬಾದಾಗ್ಯಾವ.
ಸಾಲಿ ಹೆಂಗಾಗ್ಯಾವ ಎಲ್ಲ ಹಾಳಾಗಿ ಹೋಗಿದ್ದು. ಅದೇ ಈಗ ತರ್ಸಿದ್ರ ನಮ್ದು
ಅದು ಹೇಳಿ ಮಾಡೋದು ನೋಡ್ರಿ.
ಅಲ್ಲಿ ಭೀಮಾನಗರ ಐತಲ್ರಿ, ಇಲ್ಲಿ ನಮ್ಮಲ್ಲಿ ಎರಡು ಬಾದಾಗ್ಯಾವ.
ನೋಡೋಣ, ಸಾಲಿದು ನಾ ಮಾಡ್ಕೊಡಂಗಿಲ್ಲ, ಈ ರೋಡ್ ಒಂದು ಹಾಕಿ ಕೊಡ್ತೀನಿ.
ಈ ಅದು ಡಾಂಬ್ರಿ ಆಗ್ಬೇಕ್ರಿ ಗೌಡ್ರ, ಸುಮ್ ಗರ್ ಸಾಕನ ಏನೂ ಆಗಲ್ಲ.
ಇನ್ನು ಮುಗೀತು ಡಾಂಬರ್ ಮಲ್ನಾಡ್ ಆಯ್ತು ನಿಮ್ದೀಗ. ಇನ್ನು ರೋಡ್ ಚಲೋ ಉಳಿಯಲ್ಲ ನಿಮ್ಗೆ ಮುಗಿದು. ನಾ ಈ ನಾ ನಿನ್ನೆ ತಿಳ್ಕೊಂಡ್ಬಿಟ್ಟೆ, ಇನ್ನು ರೋಡ್ ಮಾಡೋದಾಗಂಗಿಲ್ಲ, ಇನ್ನು ಹಿಂಗೆ ಬದುಕುದ್ರು ನಾವು.
ಸಿ
ನೀವು ಆ ಮಲ್ನಾಡ್ಕದ ಹೋಗಿರಲ್ಲ, ಆ ರೋಡೇ ಚಲೋ ಇರಲ್ಲ ಅಲ್ಲಿ.
ಇಲ್ಲ ಕರೆ ಅದ ಗೌಡ್ರ. ಇಲ್ಲಿ ಅಡವಿ ಈಗ ನಮ್ಮಲ್ಲಿ ಎಷ್ಟ್ ಇದ್ದೇವ್ರಿ ಅಟ್ಟ ಅಡವಿ ವ್ಯವಸ್ಥೆ ಬಂದೇವ್ರಿ.
ಅಟ್ಟ ಆದ್ರಿ ನೋಡ್ರ, ಒಂದು ಡೆಲಿವರಿ ಪಿಲಿವರಿ
ಅದು ಅದು ಒಂದು ಮೇನ್ ಆಗ್ಬೇಕ್ರಿ ಗೌಡ್ರು.
ಒಂದ್ ಡೆಲಿವರಿ ಪೇಷಂಟ್ ತರ್ಬೇಕಂದ್ರ ಭಾಳ
ಬಂದ್ರ ಭಾಳ ಹೈರಾಣ ಅದ್ರಿ.
ಭಾಳ ಭಾಳ ಹೈರಾಣ ಅದ್ರಿ ಗೌಡ್ರು.
ಅದೇ ಇದೊಂದು ಇದೊಂದು ರೋಡ್ ಹಾಕ್ತೀವಿ.
ಹ್ಞೂ ರೀ.
ಹ್ಞೂ, ಅದು ಒಂದು ಭಾರಿ ಆಗವತ್ ನೋಡ್ರಿ.
ಆಯ್ತು.
ಆಮೇಲೆ ಏನ್ ಮನಿಗಳು ಬಿದ್ದಾವಲ್ಲ, ಮನಿ ಕಂಪಲ್ಸರಿ ಇನ್ನಾನು ಬೀಳ್ತಿರ್ತಾವ.
ಹ್ಞೂ.
ಜನ ಹಿಂಗೆ ಹೋಗ.
ನಿನ್ನೇನು ಅಲ್ಲಿ ಏನ್ ಮಾತಾಡಿದವಲ್ಲ ಹಂಗೆ ಅದ. ಇನ್ನ ಹದಿನೈದು ತಿಂಗಳ ಮಗಲ್ ಬೀಳ್ತಾವ ಅಲ್ಲ.
ನೋಡ್ರ, ಆರೇ ಸಾವಿರ ತರ್ರಿ ಅವರು.
ಅದು ಅದು ಸ್ವಲ್ಪ ಹೆಚ್ಚಿಗೆ ಮಾಡ್ಲಿಕ್ಕೆ ನೋಡ್ಲಾಕ್ತೀವ್ರಿ. ಇವ್ರ ಕೈಯಾಗ ಏನದ, ಇವ್ರದ್ದು ಗೌರ್ಮೆಂಟ್ ಎಟ್ ಕೊಡ್ತಾಟೆ ಸಿ ಎಂ ಜೊತೆ ನಾ ಮಾತಾಡ್ತೀನಿ.
ಹ್ಞೂ, ಯಾಕಂದ್ರೆ ಭಾಳ ಇಲ್ರಿ ಅಂದ್ರೆ ಎಸ್ಟಿಮೇಟ್. ಹ್ಞೂ ಹಾಂ, ನಿಮ್ಮ ನೋಡ್ರಿ
ನಾಳೆ ಮುಖ್ಯಮಂತ್ರಿಗಳು ಇಲ್ಲೊಂದು ವೈಮಾನಿಕ ಸಮೀಕ್ಷೆ ಮಾಡೋರು ಅದಾರ, ಮಾಡಿ ಗುಲ್ಬರ್ಗ ಒಂದು ಮೀಟಿಂಗ್ ಮಾಡೋರು ಅದಾರ. ಯಾಕಂದ್ರೆ ಯಾದಗಿರಿ ಕೆಳಗೆ ಬಿಜಾಪುರ ಮ್ಯಾಲ ಅದ, ಸೆಂಟರ್ ಪ್ಲೇಸ್ ಆಗ್ತೈತಿ. ಗುಲ್ಬರ್ಗ ಮೀಟಿಂಗ್ ಕರೆದಾರ ನಾಳೆನು. ಸಿ ಎಂ ನಾ ಹೇಳ್ತೀನಿ, ರಾತ್ರಿ ಇವತ್ತು ರಾತ್ರಿ ಹೇಳ್ತೀನಿ.
ನೋಡ್ರಿ ನೋಡ್ರಿ.
ಹಿಂಗೆ ನಡ್ರಿ.